ಜಾರಿಯೋಗಿಡ್ಕೊಂಡು ಎಷ್ಟು ಮಂದಿ ಎಮ್ ಎಲ್ ಎಲ್ಲ ಬೆಳಗಾಂ ಜಿಲ್ಲಾದಾಗ ನಿಮಗೆ ಹೇಳ್ತೀನಿ ನೆನಪಿಟ್ಟು ಹೋರಿ ಬಾಳ್ ರೊಕ್ಕ ಐತಂತ ಅಹಂಕಾರ ಮಾಡಬೇಡ್ರಿ ಬಾಳ್ ರೊಕ್ಕ ಐತ್ ಸಕಾಕೈತ ಅಹಂಕಾರ ಮಾಡಬೇಡ್ರಿ ನಾಳೆ ನಾಳೆ ನೀವು ಸತ್ರಿ ಅಂದ್ರ ನಾ ಸತ್ನವ್ರ ಇಲ್ಲಿ ಇದ್ರು ಸತ್ರೆ ಅಂದ್ರೆ ನಿಮ್ ಹೆಣ ಸ್ಟೇಟ್ ಬ್ಯಾಂಕಿಗೆ ಹೋಗಂಗಿಲ್ಲ ವಿಧಾನಸೌಧಕ್ಕೆ ಹೋಗೋಂಗಿಲ್ಲ ಡಿಸಿಸಿ ಬ್ಯಾಂಕಿಗೆ ಹೋಯಂಗಿಲ್ಲ ಸ್ಮಶಾನಕ್ಕೆ ಹೋಗ್ತಾರೆ ನಮ್ಮ ಬ್ಯಾಂಕ್ ಇಲ್ಲಿ ಉಳಿತೈತೆ ಫ್ಯಾಕ್ಟ್ರಿ ಇಲ್ಲಿ ಉಳಿತೈತೆ ಸಾವಿರಾರು ಎಕರೆ ಇಲ್ಲಿ ಉಳಿತೈ ಇಲ್ಲಿ ಸಾವಿರಾರು ಮಂದಿ ರೈತ ಕೂಡ ಅಂದ್ರೆ ಪಕ್ಷ ಅತೀತ ಜಾತ್ಯತೀತವಾಗಿ ಕುಂತಾರ ಒಂದನೇ ತಾರೀಕು ಫ್ಯಾಕ್ಟರಿ ಚಲೂ ಈ ಜಿಲ್ಲಾ ರಾಜಕಾರಣಿಗಳು ಇಷ್ಟು ದುಷ್ಟ ಸಕುಣಿಗಳು ಅದರ ರಾಜ್ಯಪಾಲ ಸಿ ಎಸ್ ಹೆಚ್ ಇಪ್ಪತ್ತನೇ ತಾರೀಕು ಫ್ಯಾಕ್ಟ್ರಿ ಚಾಲು ಮಾಡ್ಕೊಂಡು ಬಂದಾರ ಆದ್ರೆ ನಮ್ಮ ರಾಜ್ಯಾಧ್ಯಕ್ಷರು ಈ ರೈತ ಸಂಘ ಕಾರ್ಯಕರ್ತರು ಕಬ್ಬು ಬೆಳೆಗಾರ ತಾಕತ್ತಂಗೈತೆ ಅಂದ್ರೆ ಈ ಮಕ್ಕಳ ಏನೋ ಫ್ಯಾಕ್ಟ್ರಿ ಪ್ಯಾಕ್ಟ್ರಿ ಚಲವಾಗಿ ರೈತನ ಸಂಘ ತಾಕತ್ತ ಯಾವ ಸರ್ಕಾರ ರೈತನ ಮುಂದೆ ಏನು ಅಲ್ಲ ರೈತನ ಸಂಘ ತಾಕತ್ ಮುಂದೆ ಯಾವುದೂ ತಾಕತ್ ನಡೆಯಂಗಿಲ್ಲ ರಾಜಕಾರಣ ಬಿಡ್ರಿ ಪಕ್ಷ ಬಿಡ್ರಿ ಕಾಗವಾಡ ಹಿಡ್ಕೊಂಡು ಎಷ್ಟು ಜನ ಎಲ್ ಎರಲಿ ಕಾಂಗ್ರೆಸ್ ಇರಲಿ ಬಿಜೆಪಿ ಇರಲಿ ಜೆಡಿಎಸ್ ಇರಲಿ ರಾಜು ಕಾಗೆ ಹಿಡ್ಕೊಂಡು ಶ್ರೀಮಂತ ಪಾಟೀಲ್ ಹಿಡ್ಕೊಂಡು ಹಾಲಿ ಮಾಜಿ ಶಾಸಕರ ನಿಮ್ಗೆ ಸ್ವಾಭಿಮಾನಿ ಮಾನವೀಯತೆ ಅಂದ್ರೆ ರೈತ ಅನ್ನ ತಿನ್ನುವಂತ స్వాభిమాని మోడెత్త బంద్ యావ ఎమ్మెల్యే ఎంఎల్ఏ మా రేస పరిగెట్క నువ్వెల్ పగారే తగ్లేక మాట్లాడతారు ఎల్ నవ్ల నవర ఐదు కబిన బెల్ ఎమ్మెల్యే ఎంఎల్ మాట్లాడతానప్పా ఇప్ప రైతు సంఘం యారో మనకి అతిలో కబ్బ బంద్ మతారా ట్యాక్టర్ బంద్ కట్టారా ఇవరు దుష్ట ఇప్ప తారీఖు ఫ్యాక్టరీ చాలు మాట్ బంద రాజమస్కార ಹದಿನೈದು ದಿನಾತ್ ನಮ್ಮ ರೈತರವರು ಇದೆಲ್ಲ ಜಿಲ್ಲಾದವರು ಪ್ರತಿ ಫ್ಯಾಕ್ಟರಿ ಮುಂದೆ ಬಂದ್ ಮಾಡಿದ್ವಿ ಜಿಲ್ಲಾ ಉಸ್ತುವಾರಿ ಸಚಿವರು ಬೆಂಗಳೂರು